ವಾರಕ್ಕೊಂದ್ಸಲ ಬಂದಾಗ ಅದು ನಿಮ್ಮ ಜೊತೆ ಒಡನಾಟ ಹೆಂಗಿರ್ತದೆ?
ಅದೇ ನಾನು ಇದೇ ನನಗೆ ಶಾಕ್, ಯಾವತ್ತೂ ಇದು ನಾನು ಮರ್ತಿಲ್ಲ.
ಅಲ್ಲಿ ಬತ್ತೈತೆ ಕಾರ್ ಬತ್ತೈತೆ
ಅಲ್ಲ
ಕಾರ್ ಬರ್ತೆ
ಅಂದ್ರೆ ಇವರೇ ಬಂದವರು ಅಂತ ಎದ್
ಇದು
ಅಲ್ಲ ಇವನು
ನಿಂತ್ಕತ್ತದೆ ಸರ್ ಇದು.
ನಮ್ಮ
ಗೊತ್ತು. ಇವತ್ತಿಗೂ ಬಂದಾಗ ನಾನು ಇವತ್ತಿಗೂ ಅದು ತಿವಿಯೋದು ಪವಿಯೋದು ಮಾಡಲಿಲ್ಲ ನನಗೆ ಇವತ್ತಿಗೂ. ನೋಡಿ ಹೆಂಗೆ ನೆಕ್ತೈತೆ, ನಾವು ವಾರಕ್ಕೆ ಒಂದು ಸತಿ ಬರೋನು.
ಯಾರು ಹೋಗಿರ್ತಾರೆ ನಮ್ಮ ಬಾಸ್ ಆದ್ರೂ ಅಷ್ಟೇ,
ಯಾರು ಹೋಗಿ ನಮ್ಮ ತಾತಂಗೂ ಅಷ್ಟೇ, ನಮ್ಮ ತಾತ ಒಂದು ವಾರಕ್ಕೆ ಒಂದು 2 ಸತಿ ಬರ್ತಾರೆ, ಅವ್ರಿಗೂ ಅಷ್ಟೇ ಅಷ್ಟೇ ಪ್ರೀತಿ ಇದಕ್ಕೆ.
ಆದರೂ ಅವಾಗಲೂ ಅದೇ ಪ್ರೀತಿ, ಅವಾಗಲೂ ಅದೇ ಪ್ರೀತಿ ತೋರ್ತದೆ ಅವ್ರೀಗ.
ಎಷ್ಟು ಪ್ರೀತಿ ತೋರಿಸ್ತಾರೆ ಅಂದರೆ
ಈಗ ಒಂದು ವಾರ ಈಗೆಲ್ಲರೂ ಹೊರಗಡೆ ಹೋಯ್ತಾರ, ಒಂದು ವಾರ ಆದ್ಮೇಲೆ ಬಂದ್ರು ಅವಾಗ ಸ್ಟಾರ್ಟಿಂಗಲ್ಲಿ ಏನು ಪ್ರೀತಿ ಇರ್ತದೆ, ನಾವು ಸಾಹೇಬ್ರು ಕಂಡ್ರೆ ಅದೇ ಪ್ರೀತಿಲೇ ಇರ್ತದೆ ಬಂದಾಗಲೇ.
ಅಣ್ಣ. ಈಗ ಒಂದು ಜೊತೆ ಎತ್ತರಬೇಕು ಅಂದರೆ ನಮಗೆ ಯಾರೋ ಹೇಳಿದ್ರು, ಒಂದು ಜೊತೆ ಎತ್ತರಬೇಕು ಅಂದರೆ ಕೋಲಾರಕ್ಕೆ ಹೋಗ್ಬೇಕು ಅಣ್ಣ, ರಾಮನಗರ ಕೋಲಾರ. ಯಾಕೆ ನಮ್ಮ ಮಂಡ್ಯ ಜಿಲ್ಲೆಲೂ ಅವೇ ಇಲ್ಲ ಅಂತಲ್ಲ, ಈ ಕಡೆ ನಮ್ಮ ಸುತ್ತಮುತ್ತ ಹಳ್ಳೀಲಿ ಅಣ್ಣ, KR ಪೇಟೆ ಸೈಡ್ ಇಂಥ ಕಡೆ ಇನ್ನೂ ಕಮ್ಮಿ ಕಾರಣ ಎತ್ತು, ಯಾರೂ ಅಷ್ಟು ಒಲವು ಪಡ್ತಾಯಿಲ್ಲ.
ಸುಮ್ಮನಿಲ್ಲ.
ಇಲ್ಲಿ ನಾವು ಇದನ್ನು ಕ್ರಾಸಿಂಗ್ ಮಾಡಿಸಿ ಎಂಥ ಉನ್ನತ ಓರಿ ಇದು, ಎಂಥ ಉನ್ನತ ಕರ ಅಂತ ನಿಮಗೂ ಗೊತ್ತು, ಜನರಿಗೂ ಗೊತ್ತು. ಇಂಥ ಉನ್ನತ ಕರದಲ್ಲೇ ನಾವು ಅವ್ರ ಅಪ್ಪನ ಥರನೇ ಕರುಗಳ ಥರ ಹುಡ್ಸಿ ಈಗ ಅದು ಓರಿ ಈ ತಳಿನ ಅಣ್ಣ ಸೂಜು ಮಲ್ಲಿಗೆ ತಳಿ, ಹಳ್ಳಿ ಕಾರಲ್ಲಿ ಸೂಜು ಮಲ್ಲಿಗೆನ ಪ್ರಿಸರ್ವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಕೋಲಾರದವ್ರು ಅಣ್ಣ ಇಲ್ಲಿಗೆ ಬರಬೇಕು, ಮಂಡ್ಯಾಗ ಮಂಡ್ಯದಲ್ಲಿ ಕಣ್ರಪ್ಪ ಕರ ಇರೋದು, ಮಗದಿರೋನ್ ಕರ, ಅದನ್ನ ತಗೋಗ್ಬೇಕು ಕಣಪ್ಪ, ಬೇರೆದಲ್ಲ, ಅದನ್ನ ತಗೋಗಿ ನಾವು ಅಲ್ಲಿ ಬೆಳೆಸ್ಬೇಕು ಅಂತ ಅನ್ಬೇಕು ಅಣ್ಣ.
ಏಕಲವ್ಯ ಏಕಲವ್ಯನ ಹೆಸರು
ಅದು ನಮ್ಮ ಇದು ಅಷ್ಟು. ಹಾಂ, ಅದು ನಮ್ಮ ಹಾಂ ನಮಗೂ ಆಸೆ ಅದು.
ಅದು ಆಸೆ ನಿಮಗೆ.
ಯಾವತ್ತು ಈಗ ಅಣ್ಣ ನಾವು ಸಾಕಿದ್ದೀವಿ, ನಮಗೆ ಒಬ್ಬರು ಹುಡ್ಕೊ ಬರ್ತಾರೆ ಕಣೋ ಜನ ನಮ್ಮ ಕರಿಗೆ, ಎಷ್ಟು ಖುಷಿ ಆಗುತ್ತೆ ಅಂದರೆ.
ಈಗ ಏಕಲವ್ಯನ ನೋಡೋಕೆ ಎಲ್ಲೆಲ್ಲಿಗೆ ಹೋಗಿದ್ರು,
ಎಮ್ಮೆ ಏಕಲವ್ಯಂಗೆ ನೋಡೋಕ್ಕೆ ಅಣ್ಣ ತಮಿಳ್ನಾಡಿಂದ ಬಂದು ಕ್ರಾಸಿಂಗ್ ಮಾಡಿಸ್ಕೊಂಡವ್ರೆ ಅಂದರೆ ಅದ್ರ ಮೊದಲನೇ ಮಗನಿಗೂ ಬಂದೇ ಬರ್ತಾರೆ ಅಣ್ಣ.
ಆದರೆ
ಮಂಡ್ಯ ಜಿಲ್ಲೆಯಲ್ಲಿ ದನಗಳು ಎಲ್ಲ ಚೆನ್ನಾಗಿ ಬರೀ ನಮ್ಮ ಮಗಧೀರ ಅಂತಲ್ಲ, ನನಗೆ ಸ್ವಾರ್ಥಿ ಅಲ್ಲ, ನಾನು ಮಗಧೀರ ಬೆಳಿಬೇಕು ಅಂತಲ್ಲ, ಎಲ್ಲ ಹಳ್ಳಿಕಾರೇ ಬೆಳಿಬೇಕು ನನಗೆ ಮಂಡ್ಯದಲ್ಲಿ.
ಹಳ್ಳಿ ಕಾರು
ಸುಮಾರು ಹೋರಿಗಳು ಬೆಳೀಲಿ, ಚೆನ್ನಾಗಿ ಬೆಳೀಲಿ, ಚೆನ್ನಾಗಿ ಹೆಸ್ರಾಲಿ ಅಣ್ಣ. ಇದು ಅಣ್ಣ ಈಗ ನೆಕ್ಸ್ಟು ಲೆಪ್ಟಿ ಸ್ಕಿನ್ ಡಿಸೀಸಿಂದ ಯಾಕೋ ಜಾತ್ರೆಗಳು ಯಾವೂ ನಡೆದಿಲ್ಲ, ಅದೇ ದೇವರು ಮಾಡಿಸ್ತಾನೆ ಅಂದ್ಕೊಂಡಿದ್ದೀವಿ ಬೇಬಿ ಜಾತ್ರೆನ. ಆದರೆ ಅಣ್ಣ ಈ ಕರ ಪಕ್ಕ ಬರುತ್ತೆ ಅಲ್ಲಿ ಅಣ್ಣ, ಯೂತ್ಗೆ ಇದು ಒಂದು ಇನ್ಸ್ಪಿರೇಷನ್ ಆಗಬೇಕು ಅಂತ ನಮ್ಮ ಆಸೆ. ಅಲ್ಲಿ ನಾವು ಒಂದು 2 ಜೊತೆ ಎತ್ತು ಮಗಧೀರ ಮತ್ತು ಒಂದು ರೇಸು, ಅದು ಒಂದು ಕರು ತಂದಿದ್ದೀವಿ, ಅದು ಬಂದೂಕ್ ಅಂತ ಅದ್ರ ಹೆಸರು. ಅದು ಎಲ್ಲ ಸಾಕಿ ಅಣ್ಣ ನಾವು ಬೇಬಿ ಜಾತ್ರೆ ಕಟ್ತೀವಿ, ಒಂದು ದೊಡ್ಡ ಮೆರವಣಿಗೆ ಇರುತ್ತೆ, ಅದನ್ನು ಮಾಡ್ತೀವಿ. ಅವತ್ತು ಒಂಥರ ತುಂಬ ದೊಡ್ಡದಾಗಿ ಬೇಬಿ ಜಾತ್ರೆ ಮಾಡಬೇಕು ಅಂತ ಈ ಸತಿ ಗೌರ್ಮೆಂಟು ದೇವ್ರ ಕಡೆಯಿಂದ ಏನಾರ ಪರ್ಮಿಷನ್ ಸಿಗಬೇಕು ಅಂತ ನಮ್ಮದು ಆಸೆ. ಎಲ್ಲರೂ ಈ ಸುತ್ತಮುತ್ತಲಿಂದನೂ ಎಲ್ಲರನ್ನೂ ಕೇಳಿದ್ದೀನಿ ನಾನು, ಅವ್ರಿಗೆ ಅಣ್ಣ ದನಗಳು ಬೇಬಿ ಜಾತ್ರೆ ನಡಿಬೇಕು ಅಂತಿದ್ದಾರೆ.
ಸುತ್ತಮುತ್ತ ಎಲ್ಲ ಬರ್ತಾರೆ.
ನಾನೇನೋ CM ಅವ್ರು ನಡೆಸ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಬೇಬಿ ಜಾತ್ರೆಗೂ ಒಂದು ಸ್ವಲ್ಪ ಪರ್ಮಿಷನ್ ಕೊಟ್ಬಿಟ್ರೆ ಇಲ್ಲಿ ಸುತ್ತಮುತ್ತಲೇನಿರೋ ದನ ಸಾಕಿರೋದ್ಕಾರ ಸಾರ್ಥಕ ಅಂತ ಅನ್ಕೋತಾರೆ ಅಣ್ಣ. ಈ ಸತಿ ಕಮಿಟಿಲಿ ಚಿನ್ನದ ಪ್ರೈಸೇ ಅಣ್ಣ, ಏನಾರ ಜಾತ್ರೆ ನಡೆದ್ರೆ ಯಾವಾಗಲೂ ನಾವು ಪ್ರತಿ ಸತಿನೂ ಚಿನ್ನದ ಪ್ರೈಸೇ ನಮ್ಮ ತಾತ ಕೊಡ್ತಾ ಇರೋದು. ಈ ಸತಿನೂ ನಾವು ಚಿನ್ನದ ಪ್ರೈಸ್ ಕಮಿಟಿನೇ ಮಾಡೋದು ಅಣ್ಣ.